ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಯುಗಾದಿಯ ಮಾವಿನ ತೋರಣದ ವಿಶೇಷ ನೇರ ಪ್ರಸಾರ ರಹಸ್ಯ ರೆಮಿಡಿಯನ್ನ ಆರಂಭ ಮಾಡ್ತಾ ಇದ್ದೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೆಚ್ಚು ಹೆಚ್ಚು ವೀಕ್ಷಕರಿಗೆ ಶೇರ್ ಮಾಡಿ. ಯುಗಾದಿಯ ರೆಮಿಡಿಯಿಂದ ಎಲ್ರಿಗೂ ಒಳ್ಳೇದಾಗೋದಕ್ಕೆ ದಯಮಾಡಿ ಪ್ರೋತ್ಸಾಹ ಮಾಡಿ, ಸಹಕಾರ ಕೊಡಿ. ವೀಕ್ಷಕರೇ, ಈ ಯುಗಾದಿಯ ವಿಶೇಷ ರೆಮಿಡಿಯನ್ನ ಹೇಳೋದಕ್ಕಿಂತ ಮುಂಚಿತವಾಗಿ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ ನಮ್ಮ jeeth media network ವಾಹಿನಿಯ ನನ್ನ live ನೇರ ಪ್ರಸಾರದ ಕಾರ್ಯಕ್ರಮವನ್ನ ಕಾಪಿ ಮಾಡ್ತಾ ಇದ್ದಾನೆ. ನಾನೇನು ವಿಷಯ ಈಗ live ಅಲ್ಲಿ ಹೇಳಿರ್ತೀನಿ, ಆತ ಒನ್ ಅವರ್ ಟೂ ಅವರ್ ಬಿಟ್ಟು ಅದೇ ವಿಷಯಗಳನ್ನ ತಗೊಂಡು ಅಂದೇ ಆ ವಿಡಿಯೋಗಳನ್ನ ಕಾಪಿ ಮಾಡಿ ಅಪ್ಲೋಡ್ ಮಾಡ್ತಾನೆ. ಅದೇ ರೀತಿ ನಮ್ಮ ಥಂಬ್ನೇಲ್ಗಳನ್ನು ಕೂಡ ಕಾಪಿ ಮಾಡ್ತಾ ಇದ್ದಾನೆ. ಆ ವ್ಯಕ್ತಿಯ ಮೇಲೆ ನಾವು ಲೀಗಲ್ ಆಕ್ಷನ್ ಅನ್ನ ತಗೊಳ್ಳೋದಕ್ಕೆ ಶುರು ಮಾಡಿದ್ದೀವಿ. ಹಾಗಾಗಿ ದಯಮಾಡಿ ಯಾರು ಕೂಡ ನನ್ನ ಈ jeeth media network ವಾಹಿನಿಯ ದಾರಿದೀಪದ ಕಾರ್ಯಕ್ರಮದ ಕಂಟೆಂಟ್ ಅನ್ನ ಕಾಪಿ ಮಾಡಬೇಡಿ, ಕದಿಬೇಡಿ, ಥಂಬ್ನೇಲ್ ಅನ್ನ ಕಾಪಿ ಮಾಡಬೇಡಿ, ಕದಿಬೇಡಿ. ಯಾರಾದರೂ ಅಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಅಂಥವರ ಮೇಲೆ ಲೀಗಲ್ ಆಕ್ಷನ್ ಅನ್ನ ತಗೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಇಂದಿನ ಒಂದು ಯುಗಾದಿಯ ರೆಮಿಡಿಯನ್ನ ಹೇಳ್ತೀನಿ ವೀಕ್ಷಕರೇ. ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ಯುಗಾದಿಯ ದಿನ ವೀಕ್ಷಕರೇ ಮಾವಿನ ತೋರಣ ಅಂದ್ರೆ ಮಾವಿನ ಎಲೆಯಿಂದ ಮಾವಿನ ತೋರಣ ಮಾಡ್ತೀವಿ. ಮಾವು ಬೇವು ತೋರಣ ಕಂಪಲ್ಸರಿ ಇರುತ್ತೆ ಯುಗಾದಿ ಹಬ್ಬಕ್ಕೆ. ಯುಗಾದಿ ಹಬ್ಬಕ್ಕೆ ಈ ಒಂದು ಮಾವಿನ ಎಲೆಯ ತೋರಣವನ್ನ ಏನ್ ಮಾಡ್ತೀರಾ, ಈ ಮಾವಿನ ಎಲೆಯ ಹಿಂದೆ ಒಂದು ಚಮತ್ಕಾರಿ ವಸ್ತುವನ್ನ ನೀವು ಹಚ್ಚಿದ್ದೇ ಆದ್ರೆ ಆ ವರ್ಷ ಪೂರ್ತಿ ಆ ವರ್ಷ ಪೂರ್ತಿ ನಿಮಗೆ ಹಣಕಾಸಿಗೆ ಕೊರತೆ ಆಗೋದಿಲ್ಲ. ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುತ್ತೆ, ಅದ್ಭುತಗಳೇ ನಡೆಯುತ್ತೆ, ಚಮತ್ಕಾರಗಳೇ ನಡೆಯುತ್ತೆ, ಮನೆಯಲ್ಲಿ ಸಂತಾನ ಭಾಗ್ಯ ಆಗತ್ತೆ, ಮದುವೆ ಸೆಟ್ ಆಗತ್ತೆ, ಮನೆಯಲ್ಲಿ ಶುಭ ಕಾರ್ಯ, ಹಣಕಾಸಿಗೆ ಕೊರತೆ ಇರೋದಿಲ್ಲ, ಅದ್ಭುತ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಪ್ರಗತಿ, ಐಶ್ವರ್ಯ, ಧನ ಕನಕ ಎಲ್ಲವೂ ತುಂಬಿ ತುಳುಕತ್ತೆ. ಇದ್ ಮಾಡಿ ನೋಡಿ ಹೇಗೆ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಈ ಮಾವಿನ ತೋರಣವನ್ನ ಯಾಕೆ ಕಟ್ಟುತ್ತಾರೆ ಹಬ್ಬದ ದಿನ ಅನ್ನೋದಕ್ಕೆ ಒಂದು ವಿಶೇಷವಾದಂತ ಒಂದು ಎಪಿಸೋಡೇ ಮಾಡ್ತೀನಿ ಲೈವಲ್ಲಿ. ಚುಟುಕಾಗಿ ಹೇಳೋದಾದ್ರೆ, ಈ ಮಾವು ಏನ್ ಮಾಡುತ್ತೆ, ಮಾವಿನ ಎಲೆ ಇದನ್ನ ಸೈಂಟಿಫಿಕ್ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ.
ಮನೆಗೆ ಸಿಂಪಲ್ ಆಗಿ ನಾನು ಹೇಳೋದಾದ್ರೆ, ಮನೆಗೆ ಇದು ಹಬ್ಬದ ದಿನ ಯಾಕೆ ಕಟ್ತಾರಪ್ಪ ಅಂದ್ರೆ ಹೊರಗಿನಿಂದ ನೆಗೆಟಿವ್ ಎನರ್ಜಿಯನ್ನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ, ಬಿಡಲ್ಲ ಇದು. ಮನೆಯಲ್ಲಿ ಆ ದಿನ ಗಂಡ್ಮಕ್ಳು ಹೆಣ್ಮಕ್ಳು ಸುಂದರವಾಗಿ ಅಂದವಾಗಿ ಡ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಅವರಿಗೆ ಕಣ್ಣದೃಷ್ಟಿ ಬೀಳುತ್ತೆ, ಬೇರೆಯವರ ಕಣ್ಣದೃಷ್ಟಿ. ಮನೆಯಲ್ಲಿ ಹತ್ತಾರು ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳನ್ನ ರೆಡಿ ಮಾಡಿರ್ತೀರ, ಹಬ್ಬದ ಅಡಿಗೆಗಳನ್ನ, ಅದ್ರ ಮೇಲೇನೂ ಕೆಟ್ಟ ಕಣದೃಷ್ಟಿ ಬೀಳುತ್ತೆ, ಒಂದ ಎರಡ. ಸೊ ಇಂಥ ಕೆಟ್ಟ ಕಣದೃಷ್ಟಿಯನ್ನ ಅವಾಯ್ಡ್ ಮಾಡೋದಕ್ಕೆ ಇದು ರಾಮಬಾಣ ಮಾವಿನ ಎಲೆ. ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ವೀಕ್ಷಕರೇ, ನಾವು ದೇವರ ಮೇಲಿನ ಹೂವು ಒಣಗಿದ ತಕ್ಷಣ ತೆಗಿಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಹೂವು ಒಣಗಿದ್ರೆ ಯಾವ ಹೂವು ಒಣಗುತ್ತೋ ಅಲ್ಲಿ ಒಣಗಿದ ಹೂವು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಆದರೆ ಈ ಮಾವಿನ ಎಲೆ ಇದೆಯಲ್ಲ, ಇದು ಒಣಗಿದ್ರೂ ಕೂಡ ನಾಲ್ಕೈದು ದಿವಸ ಬಿಡಬಹುದು ಬಾಗಿಲಲ್ಲಿ ತೋರಣ. ಯಾಕೆ ಅಂತಂದ್ರೆ ಈ ಒಣಗಿದ್ರೂ ಕೂಡ ಅದು ಶುದ್ಧವಾದ ಗಾಳಿಯನ್ನ ಮನೆ ಒಳಗಡೆ ಪಸರಿಸಿ ನೆಗೆಟಿವ್ ಎನರ್ಜಿಯನ್ನ ಹಿಡಿದಿಟ್ಟುಕೊಳ್ಳುವಂತಹ ಚಮತ್ಕಾರ ಇದರಲ್ಲಿ ಇದೆ ಅನ್ನೋದು ಸಾಬೀತಾಗಿದೆ. ಹಾಗಾಗಿ ಈ ಮಾವಿನ ತೋರಣವನ್ನ ಕಟ್ಟೋದ್ರಿಂದಲೇ ಇಷ್ಟು ಶುಭ ಆಗತ್ತೆ. ಇನ್ನು ಇದ್ರ ಹಿಂದೆ ಯುಗಾದಿಯ ದಿನ ಒಂದು ಚಿಕ್ಕ ವಸ್ತುವನ್ನ ಇದ್ರ ಹಿಂದೆ ನಾವು ಆ, ಒಂದು ಹಚ್ಚೋದ್ರಿಂದ ಅದೆಂತ ಚಮತ್ಕಾರ ನಡೆಯುತ್ತೆ ಅನ್ನೋದನ್ನ ಲೈವ್ ಅಲ್ಲಿ ಡೆಮೋದಲ್ಲಿ ನಾನು ತೋರಿಸ್ತೀನಿ. ಆ ವಸ್ತು ಯಾವ್ದು, ಏನ್ ಮಾಡ್ಬೇಕು ಅಂತ ನೋಡಿ ವೀಕ್ಷಕರೇ. ಈಗ ಇದು ಒಂದೇ ಒಂದು ತಗೋತೀನಿ ನಾನು, ಮಾವಿನ ಒಂದು ತೋರಣ ರೆಡಿ ಮಾಡ್ಲಿಕ್ಕೆ ಇದು ಒಂದು ತಗೊಂಡ್ರಿ ಅಂತ ಇಟ್ಕೊಳ್ಳಿ. ಇಲ್ಲಿ ಏನ್ ಮಾಡಿ, ಇದರ ಹಿಂದ್ಗಡೆ ಆ ಚಮತ್ಕಾರಿ ವಸ್ತುವನ್ನ ಸ್ವಲ್ಪ ಸ್ವಲ್ಪ ಹಚ್ಚಬೇಕು. ನೀವು ಎಷ್ಟು ತೋರಣಕ್ಕೆ ಮಾವಿನ ಎಲೆಯನ್ನ ತಗೋತೀರಿ, ಸಿಂಗಲ್ ಆಗಿ ತಗೋತೀರಾ, ಡಬಲ್ ಆಗಿ ತಗೋತೀರಾ, ಸರಿ ನಿಮ್ಮಿಷ್ಟ. ಬಟ್ ಅದ್ರ ಹಿಂದೆ ಹಚ್ಚಬೇಕು, ಮಾವಿನ ತೋರಣದ ಹಿಂದೆ ಒಂದು ವಸ್ತುವನ್ನು ಹಚ್ಚಬೇಕು. ಅದು ಯಾವ್ದಪ್ಪ ಅಂತಂದ್ರೆ ಚಮತ್ಕಾರಿ ವಸ್ತು ನಿಮಗೀಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಅರಿಶಿಣ. ಅರಿಶಿಣ ಗುರುಗ್ರಹಕ್ಕೆ ತುಂಬಾ ಪ್ರಿಯ, ಗುರುಬಲ ಕೊಡುತ್ತೆ, ಗುರುಬಲ ಕೊಡುತ್ತೆ, ನೀವು ಕೈ ಹಾಕಿದ ಕೆಲಸದಲ್ಲಿ ಯಶಸ್ಸು ಕೊಡುತ್ತೆ, ಲಕ್ಷ್ಮಿಯನ್ನ ಮನೆಗೆ ಆಹ್ವಾನ ಮಾಡುತ್ತೆ, ನೆಗೆಟಿವ್ ಎನರ್ಜಿಯನ್ನ ಹೊಡೆದೋಡಿಸುತ್ತೆ, ಒದ್ದೋಡಿಸುತ್ತೆ. ಹಾಗಾಗಿ ಇದರ ಹಿಂದೆ ಇದರ ಈ ರಹಸ್ಯವನ್ನ ಇಲ್ಲಿಯವರೆಗೂ ನಿಮಗೆ ಯಾರು ಹೇಳ್ಕೊಟ್ಟಿರ್ಲಿಕ್ಕಿಲ್ಲ. ಇದನ್ನು ಮಾಡಿ ನೋಡಿ. ಇದು ಮಾಡಿದ ನಂತರ ಮೊಟ್ಟ ಮೊದಲನೆಯ ಬಾರಿಗೆ ಯೂಟ್ಯೂಬ್ ಇತಿಹಾಸದಲ್ಲಿ ಇದರ ನಾವು ಒಂದು ಪ್ರಯೋಗವನ್ನ ನಾವು ಮಾ ನಾವು ಮಾಡಿ ಸ್ವತಃ ಯಶಸ್ಸು ಕಂಡು ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೀವಿ. ಹತ್ತಾರು ವೀಕ್ಷಕರಿಗೆ ಇದರಿಂದ ಒಳತಾಗ್ಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅರಿಶಿಣವನ್ನ ತಗೋಬೇಕಾಗತ್ತೆ ವೀಕ್ಷಕರೇ. ನೀವು ತೋರಣವನ್ನ ಕಟ್ತೀರಲ್ಲ ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಏನ್ ಮಾಡಿ, ಮಾವಿನ ತೋರಣ ಕಟ್ಟೋದಕ್ಕಿಂತ ಮುಂಚೆ ಸ್ವಲ್ಪ ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡು ಇದರ ಹಿಂದೆ ನೀವು ಅರಿಶಿಣದ ಬೊಟ್ಟನ್ನು ಇಡಬೇಕಾಗತ್ತೆ. ಮುಂದೆ ಅಲ್ಲ, ಇದರ ಹಿಂದೆ ನೀವು ಅರಿಶಿಣದ ಬೊಟ್ಟು ಇಟ್ಟಿದ್ದು ಅದು ಯಾರಿಗೂ ಕಾಣಬಾರ್ದು. ಮುಂದಗಡೆ ಮಾವಿನ ಎಲೆ ಕಾಣ್ಲಿ ಪರವಾಗಿಲ್ಲ, ತೋರಣ ಕಾಣ್ಲಿ, ಆದ್ರೆ ಅರಿಶಿಣದ ಬೊಟ್ಟು ಇಟ್ಟಿದ್ದು ಕಾಣಬಾರ್ದು. ನಾನೀಗ ಲೈವ್ ಅಲ್ಲಿ ಡೆಮೋ ಮಾಡಿ ತೋರಿಸ್ತೀನಿ ನೋಡಿ. ನಾನು ಒಂದ್ ಸ್ವಲ್ಪ ಅರಿಶಿಣದ ಪುಡಿಯನ್ನ ತಗೊಂಡಿದ್ದೀನಿ. ಅದರಲ್ಲಿ ಈಗ ಸ್ವಲ್ಪ ನೀರ್ ಬೆರೆಸ್ತಾ ಇದ್ದೀನಿ. ನೀರ್ ಬೆರೆಸಿ ಇಲ್ಲೇ ನಿಮಗೆ ನಾನು ಪೇಸ್ಟ್ ಮಾಡಿ ಅದರ ಹಿಂದೆ ನಾನು ಅಂಟಿಸಿ ತೋರಿಸ್ತೀನಿ. ಸ್ವಲ್ಪ ನೋಡಿ, ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡಿದ್ದೀನಿ. ಇಲ್ಲಿ ಅರಿಶಿಣದ ಪೇಸ್ಟ್ ಇದೆ. ಇದನ್ನ ಏನ್ ಮಾಡಿ ಅಂತಂದ್ರೆ ನೀವು ಈ ಬೆರಳಿನಿಂದ ಕಿರು ಬೆರಳ ಪಕ್ಕದ ಏನು ಉಂಗುರ ಬೆರಳು ಅಂತ ಹೇಳ್ತೀರಿ, ಇಲ್ಲಿ ಈ ಬೆರಳಿನಿಂದ ನೀವೇನ್ ಮಾಡಿ ಅಂತಂದ್ರೆ ಈ ಮಾವಿನ ಎಲೆಯ ಹಿಂದೆ ಏನಿರುತ್ತಲ್ಲ, ಇದು ಮುಂದೆ ಮಾವಿನ ಎಲೆಯ ಮುಂದೆ ನೀವಿಡಬೇಕಾಗಿದ್ದು ಮಾವಿನ ಎಲೆಯ ಹಿಂದೆ. ಹಿಂದೆ ನೋಡಿ ಈ ತರ ಒಂದ್ ಸ್ವಲ್ಪ ಗಂಧದ ರೂಪದಲ್ಲಿ ಅರಿಶಿಣದ ಪೇಸ್ಟ್ ಅನ್ನ ನೋಡಿ ಈ ತರ ಇಟ್ಬಿಟ್ರೆ ಆಯ್ತು, ಅದಕ್ಕೆ ಸಾಕು. ಈಗ ಇನ್ನೊಂದು ಕಿಟ್ ತೋರಿಸ್ತೀನಿ ನೋಡಿ, ಇನ್ನೊಂದು ಎಲೆಗಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಸಾಕು. ನೋಡಿ ಇಲ್ಲೂ ಒಂದು ಎಲೆಗಿಟ್ಟಿದ್ದೀನಿ. ಸೊ ಈ ತರ ಮಾವಿನ ಎಲೆಗೆ ಯಾರು ತೋರಣ ನೀವು ರೆಡಿ ಮಾಡ್ತಾ ಇದ್ದೀರಿ ಯುಗಾದಿ ದಿನ, ಮಾವಿನ ಎಲೆಯ ಮುಂದೆ ಅಲ್ಲ, ಮಾವಿನ ಎಲೆಯ ಹಿಂದೆ ಅರಿಶಿಣದ ಪೇಸ್ಟಿನ ತಿಲಕ ಇಟ್ಬಿಟ್ಟು ಮನೆ ಬಾಗಿಲಿಗೆ ನೀವು ಕಟ್ಟಿದ್ದೇ ಆದಲ್ಲಿ ವರ್ಷ ಪೂರ್ತಿ ವರ್ಷ ಪೂರ್ತಿ ಹಣಕಾಸು ಬರುತ್ತೆ, ಸಕ್ಸಸ್ ಸಿಗುತ್ತೆ ನಿಮಗೆ, ಜಯ, ಕೈ ಹಾಕಿದ ಕೆಲಸದಲ್ಲಿ ಸಕ್ಸಸ್ಸು, ಕೆಲಸದಲ್ಲಿ ಇನ್ಕ್ರಿಮೆಂಟು, ವ್ಯಾಪಾರದಲ್ಲಿ ಅಭಿವೃದ್ಧಿ, ಜಯ ವಿಜಯ. ನೀವೇನ್ ಬಯಸ್ತೀರಾ? ವಾಹನ ಬೇಕಾ, ಸೈಟ್ ಬೇಕಾ, ಮನೆ ಬೇಕಾ, ನಿಮಗೆ ಏನ್ ಕೇಳ್ತೀರಾ, ಒಡವೆ ಬೇಕಾ, ಅದೆಲ್ಲ ಮಾತೆ mahalakshmi. ನೋಡಿ ಅರಿಶಿಣ ನೀವು ಗುರುಗ್ರಹಕ್ಕೆ ಸಂಬಂಧಿಸಿದ್ದು, ಗುರುಬಲ ಬರುತ್ತೆ, ಒಳ್ಳೆಯ ಕೆಲಸಗಳು ನಡೆಯುತ್ತೆ. ಇದನ್ನ ಮಾಡಿ ನೋಡಿ ನೀವು ಖಡಾಖಂಡಿತವಾಗಿ ವಾರ ತಪ್ಪೋದ್ರಲ್ಲಿ ಹದಿನೈದು ದಿವಸ, ಯುಗಾದಿ ಕಳೆದ ಹದಿನೈದು ದಿವಸದಲ್ಲಿ ಗುರುಗಳೇ ನೀವು ಹೇಳಿದ ರೀತಿ ಮಾವಿನ ಎಲೆಯ ಹಿಂದೆ ನಾವು ಅರಿಶಿಣದ ಬೊಟ್ಟನ್ನಿಟ್ಟು ಮನೆಗೆ ನಾವು ತೋರಣವನ್ನ ಕಟ್ಟಿದ್ವಿ, ನಮಗೆ ಹದಿನೈದೇ ದಿವಸದಲ್ಲಿ ಶುಭ ಸಮಾಚಾರ ಬಂದಿದೆ, ಹದಿನೈದೇ ದಿವಸದಲ್ಲಿ ದುಡ್ಡು ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ಇದು ಖಡಾಖಂಡಿತ ಮತ್ತೆ mahalakshmi ಆಶೀರ್ವಾದ ನಿಮಗೆಲ್ರಿಗೂ ಆಗೇ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದನ್ನು ಮಾಡಿ ಕಡಾಖಂಡಿತವಾಗಿ ಜಯಿಸ್ತೀರಾ ಅಂತ ಹೇಳ್ತಾ ಮಾವಿನ ಎಲೆ ರೆಮಿಡಿಯನ್ನು ಮುಗಿಸ್ತಾ ಇದ್ದೀನಿ. jeeth media network ವಾಹಿನಿಯವರು ವೀಕ್ಷಕರೇ, ಈ ಒಂದು ಅದ್ಭುತವಾದಂತಹ ಶುಭ ಸಂದರ್ಭದಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ಲಾಂಚ್ ಮಾಡಿದ್ದಾರೆ. ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಟ್ಯಾಬ್ ಇದೆ. ಚಾನಲ್ ಟ್ಯಾಬ್ ಅಲ್ಲಿ ಸ್ಮಿತಾಸ್ ಕಿಚನ್ ಅಡುಗೆ ಇದೆ. ಆ ಅಡುಗೆ ಚಾನಲ್ ಅಲ್ಲಿ ಅವರು ಶುದ್ಧವಾಗಿ ಅಡುಗೆ ಮಾಡ್ತಾರೆ. ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ನೀವು ಮಾಡಿ, ನೀವು ಕೈಯಾರೆ ಅದನ್ನ ಟೇಸ್ಟ್ ಮಾಡಿ, ಟ್ರೈ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ಆ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ. ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಹೇಗೆ ಹೊಡೆದೋಡಿಸ್ಬೋದು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.